ವಿಜ್ಞಾನ ತರಗತಿಗಳು at V S R YouTube ಚಾನೆಲ್ಗೆ ನಿಮಗೆ ಸ್ವಾಗತ. ವಿಡಿಯೋ ನೋಡೋಕ್ಕೂ ಮುಂಚೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಲೈಕ್ಗಳು ಉತ್ತಮ ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೇರಣೆ ನೀಡುತ್ತವೆ. ಲೈಕ್ ಮಾಡ್ತೀರಾ ತಾನೆ?
ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ ನಮ್ಮ ದೇಶದ ಕೃಷಿ ಜಗತ್ತಿನ ಒಳಗೆ ಒಂದು ಸಣ್ಣ ಪಯಣ ಮಾಡೋಣ. ನಮ್ಮ ಆಹಾರ ಪದ್ಧತಿಯ ಮೂಲಾಧಾರವಾಗಿರೋ ಖಾರಿಫ್ ಮತ್ತು ರಬಿ, ಈ ಎರಡು ಕೃಷಿ ಚಕ್ರಗಳ ಬಗ್ಗೆ ಇವತ್ತು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ನಾವು ಪ್ರತಿದಿನ ತಿನ್ನೋವ ಊಟ ಅಂದ್ರೆ ಅನ್ನ, ಚಪಾತಿ, ದಾಲ್, ಇದೆಲ್ಲ ಎಲ್ಲಿಂದ ಬರುತ್ತೆ ಅಂತ ಎಂದಾದ್ರೂ ಯೋಚನೆ ಮಾಡಿದೀರಾ? ನಿಜ ಹೇಳ್ಬೇಕಂದ್ರೆ ನಮ್ಮ ಪ್ರತಿ ತುತ್ತಿನ ಹಿಂದೆ ಒಂದು ದೊಡ್ಡ ಕಥೆಯೇ ಇದೆ. ಅದರಲ್ಲಿ ರೈತರ ಶ್ರಮ ಇದೆ, ಪ್ರಕೃತಿಯ ಒಂದು ಅದ್ಭುತ ಚಕ್ರ ಇದೆ. ಈ ಪ್ರಶ್ನೆ ಇದೆಯಲ್ವಾ, ಇದೇ ನಮ್ಮ ಇವತ್ತಿನ ಚರ್ಚೆಯ ಸ್ಟಾರ್ಟಿಂಗ್ ಪಾಯಿಂಟ್. ನಮ್ಮ ಭಾರತದ ಕೃಷಿ ವ್ಯವಸ್ಥೆ ಇದೆಯಲ್ಲ, ಅದು ಮುಖ್ಯವಾಗಿ ಎರಡು ಸೀಸನ್ಗಳ ಮೇಲೆ ನಿಂತಿದೆ. ಈ ಸೀಸನ್ಗಳನ್ನ ಡಿಸೈಡ್ ಮಾಡೋದೇ ನಮ್ಮ ದೇಶದ ಜೀವನಾಡಿ ಅಂತ ಕರೆಯುವ ಮುಂಗಾರು ಮಳೆ. ಯಾಕಂದ್ರೆ ನಮ್ಮ ಕೋಟ್ಯಾಂತರ ರೈತರ ಬದುಕು, ಅಷ್ಟೇ ಯಾಕೆ ನಮ್ಮೆಲ್ಲರ ಊಟದ ತಟ್ಟೆ ಎಲ್ಲವೂ ಈ ಮುಂಗಾರು ಮಳೆಯನ್ನೇ ಅವಲಂಬಿಸಿದೆ. ಓಕೆ, ಖಾರಿಫ್ ಮತ್ತೆ ರಬಿ ಇವೆರಡಕ್ಕೂ ಇರೋ ಮುಖ್ಯ ವ್ಯತ್ಯಾಸಗಳನ್ನ ಒಂದ್ಸರಿ ಬೇಗ ನೋಡ್ಬಿಡೋಣ. ನೋಡಿ, ಖಾರಿಫ್ ಬೆಳೆ ಬಿತ್ತೋದು ಜೂನ್ ಜುಲೈ, ಅಂದ್ರೆ ಮಳೆಗಾಲದ ಆರಂಭದಲ್ಲಿ. ಆದ್ರೆ ರಬಿ ಬೆಳೆ ಬಿತ್ತೋದು ಅಕ್ಟೋಬರ್ ನವೆಂಬರ್, ಅಂದ್ರೆ ಚಳಿಗಾಲ ಶುರುವಾದಾಗ. ಅಷ್ಟೇ ಅಲ್ಲ, ಇವೆರಡಕ್ಕೂ ನೀರ್ ಸಿಗೋ ರೀತಿಯೇ ಬೇರೆ. ಖಾರಿಫ್ ಸಂಪೂರ್ಣವಾಗಿ ಮಳೆ ನೀರನ್ನೇ ನಂಬಿದ್ರೆ ರಬಿಗೆ ನೀರಾವರಿ ಬೇಕೇ ಬೇಕು. ಸರಿ, ಹಾಗಿದ್ರೆ ಒಂದೊಂದಾಗಿ ನೋಡೋಣ. ಮೊದಲಿಗೆ ಖಾರಿಫ್. ಇದನ್ನ ಮುಂಗಾರಿನ ಬೆಳೆ ಅಂತ ಯಾಕೆ ಕರೀತಾರೆ ಗೊತ್ತಾ? ಸಿಂಪಲ್. ಯಾಕಂದ್ರೆ ಈ ಬೆಳೆಯ ಭವಿಷ್ಯ ಪೂರ್ತಿಯಾಗಿ ಮುಂಗಾರು ಮಳೆ ಯಾವಾಗ ಶುರುವಾಗತ್ತೆ, ಎಷ್ಟು ಬೀಳುತ್ತೆ ಅನ್ನೋದ್ರ ಮೇಲೆಯೇ ನಿಂತಿರುತ್ತೆ. ಅಂದ್ರೆ ಜೂನ್ ಜುಲೈನಲ್ಲಿ ಮುಂಗಾರು ಮಳೆ ಶುರುವಾಯ್ತು ಅಂದ ತಕ್ಷಣ ರೈತರು ಖಾರಿಫ್ ಬೆಳೆಗಳನ್ನ ಬಿತ್ತನೆ ಮಾಡ್ತಾರೆ. ಆಮೇಲೆ ಇಡೀ ಮಳೆಗಾಲದಲ್ಲಿ ಈ ಬೆಳೆಗಳು ಚೆನ್ನಾಗಿ ಬೆಳೆದು ಸೆಪ್ಟೆಂಬರ್ ಅಕ್ಟೋಬರ್ ಅಷ್ಟೊತ್ತಿಗೆ ಕಟಾವಿಗೆ, ಅಂದ್ರೆ ಹಾರ್ವೆಸ್ಟಿಂಗ್ಗೆ ರೆಡಿಯಾಗುತ್ತೆ. ಈ ಬೆಳೆಗಳಿಗೆ ವಿಪರೀತ ನೀರು ಬೇಕು. ಹಾಗಾಗಿ ಮಳೆಗಾಲದ ವಾತಾವರಣ ಪರ್ಫೆಕ್ಟ್. ಖಾರಿಫ್ ಬೆಳೆಗಳಿಗೆ ಒಳ್ಳೆ ಉದಾಹರಣೆ ಅಂದ್ರೆ ನಮ್ಮೆಲ್ಲರ ಪ್ರೀತಿಯ ಅನ್ನಕ್ಕೆ ಬೇಕಾದ ಭತ್ತ ಮತ್ತೆ ಮೆಕ್ಕೆಜೋಳ. ಇವೆರಡಕ್ಕೂ ತುಂಬಾ ನೀರ್ ಬೇಕು. ಅದಕ್ಕೇನೆ ಮುಂಗಾರು ಮಳೆ ಇರೋದ್ರಿಂದಲೇ ಇವುಗಳನ್ನ ಆ ಸೀಸನ್ನಲ್ಲಿ ಬೆಳೆಯೋದು. ಓಕೆ, ಖಾರಿಫ್ ಕಥೆ ಆಯ್ತು, ಅದು ಮಳೆಗಾಲದ ಬೆಳೆ. ಹಾಗಾದ್ರೆ ಮಳೆಗಾಲ ಮುಗಿದ್ಮೇಲೆ ಬರೋ ಚಳಿಗಾಲದಲ್ಲಿ ನಮ್ಮ ರೈತರು ಸುಮ್ನೆ ಕೂರ್ತಾರಾ? ಖಂಡಿತ ಇಲ್ಲ. ಆಗ್ಲೇ ಬರೋದು ನಮ್ಮ ಎರಡನೇ ಇಂಪಾರ್ಟೆಂಟ್ ಸೀಸನ್ ರಬಿ. ಇದನ್ನ ಚಳಿಗಾಲದ ಬೆಳೆ ಅಂತಾನೂ ಕರೀತಾರೆ. ರಬಿ ಬೆಳೆಗಳನ್ನ ಸಾಮಾನ್ಯವಾಗಿ ಅಕ್ಟೋಬರ್ ನವೆಂಬರ್, ಅಂದ್ರೆ ಚಳಿಗಾಲದ ಶುರುವಿನಲ್ಲಿ ಬಿತ್ತನೆ ಮಾಡ್ತಾರೆ. ಆಮೇಲೆ ಈ ಬೆಳೆಗಳು ಕೂಲಾಗಿರೋ ಚಳಿಗಾಲದಲ್ಲಿ ಬೆಳೆದು ಮುಂದಿನ ವರ್ಷ ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗೆ ಕಟಾವಿಗೆ ಬರುತ್ತೆ.
ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಗೋಧಿ, ಅಂದ್ರೆ ನಾವು ಚಪಾತಿ ಮಾಡೋಕೆ ಬಳಸೋ ಹಿಟ್ಟು, ಮತ್ತೆ ಕಡ್ಲೆ. ಇವುಗಳಿಗೆ ಖಾರಿಫ್ ಬೆಳೆಗಳಷ್ಟು ಜಾಸ್ತಿ ನೀರು ಬೇಕಾಗಲ್ಲ. ಚಳಿಗಾಲದ ತಂಪಾದ ವಾತಾವರಣದಲ್ಲೇ ಇವು ಆರಾಮಾಗಿ ಬೆಳೆಯುತ್ತವೆ. ಒಂದ್ನಿಮಿಷ, ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಬರುತ್ತೆ ಅಲ್ವಾ? ಚಳಿಗಾಲದಲ್ಲಿ ಮಳೆ ಇರೋದಿಲ್ಲ. ಹಾಗಾದ್ರೆ ಈ ರಬಿ ಬೆಳೆಗಳಿಗೆ ನೀರು ಎಲ್ಲಿಂದ ಬರುತ್ತೆ? ಹೇಗೆ ಬೆಳೆಯುತ್ತೆ? ಇದು ನಿಜಕ್ಕೂ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಆ ಪ್ರಶ್ನೆಗೆ ಉತ್ತರ ಒಂದೇ, ನೀರಾವರಿ. ಯಾವಾಗ ಆಕಾಶದಿಂದ ಮಳೆ ಬರೋದಿಲ್ವೋ ಆಗ ಮನುಷ್ಯನೇ ಕೃತಕವಾಗಿ ಬೆಳೆಗಳಿಗೆ ನೀರು ಕೊಡ್ಬೇಕು. ಇದೇ ನೀರಾವರಿ. ಅದರಲ್ಲೂ ರಬಿ ಬೆಳೆಗಳ ಯಶಸ್ಸಿಗೆ ನೀರಾವರಿ ಅನ್ನೋದು ತುಂಬಾನೇ ಮುಖ್ಯ. ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಬೆಳೆಗಳು ಚೆನ್ನಾಗ್ ಬೆಳೆಯಲಿ ಅಂತ ನಾವು ಆರ್ಟಿಫಿಷಿಯಲ್ ಆಗಿ ನೀರನ್ನ ಜಮೀನಿಗೆ ಹಾಯಿಸೋದಕ್ಕೆ ನೀರಾವರಿ ಅಥವಾ ಇರಿಗೇಷನ್ ಅಂತೀವಿ. ಮಳೆ ಕೈಕೊಟ್ಟಾಗ ಮನುಷ್ಯ ಕಂಡುಕೊಂಡ ಸೊಲ್ಯೂಷನ್ ಇದು. ಈಗಂತೂ ಸುಮ್ನೆ ನೀರು ಹಾಯಿಸೋದಲ್ಲ, ನೀರನ್ನ ತುಂಬಾನೇ ಎಫಿಷಿಯೆಂಟ್ ಆಗಿ ಬಳಸೋಕೆ ಸ್ಮಾರ್ಟ್ ವಿಧಾನಗಳೆಲ್ಲ ಬಂದಿವೆ. ಇವುಗಳಿಂದ ನೀರು ಕೂಡ ಉಳಿಯತ್ತೆ, ಜೊತೆಗೆ ಬೆಳೆಗಳು ಆರೋಗ್ಯವಾಗಿರುತ್ತೆ. ಅದರಲ್ಲಿ ಮೊದಲನೇದು ಹನಿ ನೀರಾವರಿ ಅಥವಾ ಡ್ರಿಪ್ ಇರಿಗೇಷನ್. ವಾವ್, ಇದೊಂದು ಅದ್ಭುತ ಟೆಕ್ನಾಲಜಿ. ಇದ್ರಲ್ಲೇನಾಗುತ್ತೆ ಅಂದ್ರೆ, ಪೈಪ್ಗಳ ಮೂಲಕ ನೀರು ಹನಿ ಹನಿಯಾಗಿ ಸೀದಾ ಗಿಡದ ಬೇರಿನತ್ರನೇ ಬೀಳುತ್ತೆ. ಅಂದ್ರೆ ಒಂದು ಹನಿ ನೀರು ಕೂಡ ವೇಸ್ಟ್ ಆಗಲ್ಲ. ಇನ್ನೊಂದು ವಿಧಾನ ಸ್ಪ್ರಿಂಕ್ಲರ್ ಇರಿಗೇಷನ್, ಅಂದ್ರೆ ತುಂತುರು ನೀರಾವರಿ. ಇದರಲ್ಲಿ ಸ್ಪ್ರಿಂಕ್ಲರ್ಸ್ ಬಳಸಿ ಬೆಳೆಗಳ ಮೇಲೆ ನೀರನ್ನ ಸಿಂಪಡಿಸ್ತಾರೆ. ನೋಡೋಕೆ ಕೃತಕವಾಗಿ ಮಳೆ ಬರ್ತಿದ್ಯೋ ಅನ್ನೋ ಅನ್ನೋ ಹಾಗೆ ಇರುತ್ತೆ. ದೊಡ್ಡ ದೊಡ್ಡ ಜಮೀನುಗಳಿಗೆ ಇದು ತುಂಬಾ ಅನುಕೂಲ. ಈ ಒಂದು ಮಾತಿದೆ ನೋಡಿ, ಬಾಯಾರಿದ ಗಿಡಕ್ಕೆ ಒಂದು ಹನಿ ನೀರು ಕೂಡ ಅಮೂಲ್ಯವಾದ ರತ್ನದ ಹಾಗೆ. ಇದು ಎಷ್ಟು ನಿಜ ಅಲ್ವಾ? ನೀರು ಮತ್ತು ನೀರಾವರಿಯ ಮಹತ್ವವನ್ನ ಇದಕ್ಕಿಂತ ಚೆನ್ನಾಗಿ ಹೇಳಕ್ ಸಾಧ್ಯ ಇಲ್ಲ. ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶ ಏನು? ಒಂದು ಕಡೆ ಪ್ರಕೃತಿಯ ಕೊಡುಗೆಯಾದ ಮಳೆಯನ್ನೇ ನಂಬಿರೋ ಖಾರಿಫ್ ಸೀಸನ್, ಇನ್ನೊಂದು ಕಡೆ ಮನುಷ್ಯನ ಜಾಣ್ಮೆಯಾದ ನೀರಾವರಿಯ ಸಹಾಯದಿಂದ ನಡೆಯೋ ರಬಿ ಸೀಸನ್. ಇವೆರಡೂ ಸೇರಿದಾಗ ಮಾತ್ರ ನಮ್ಮ ದೇಶದ ಆಹಾರ ಭದ್ರತೆ ಸಾಧ್ಯ. ಇವೇ ನಮ್ಮ ಕೃಷಿಯ ಬೆನ್ನೆಲುಬು. ಕೊನೆಯದಾಗಿ ಎಲ್ಲರನ್ನೂ ಯೋಚನೆಗೆ ಹಚ್ಚುವ ಒಂದು ಪ್ರಶ್ನೆ. ಈಗೀಗ ಹವಾಮಾನ ಬದಲಾವಣೆ ಬಗ್ಗೆ ಎಲ್ಲೆಡೆ ಮಾತಾಡ್ತಿದೀವಿ. ಈ ಕ್ಲೈಮೇಟ್ ಚೇಂಜ್ ಇಷ್ಟೊಂದು ಸೂಕ್ಷ್ಮವಾಗಿರೋ ನಮ್ಮ ಕೃಷಿ ಚಕ್ರಗಳ ಮೇಲೆ, ಅಂದ್ರೆ ಖಾರಿಫ್ ಮತ್ತು ರಬಿ ಸೀಸನ್ಗಳ ಮೇಲೆ ಮುಂದೆ ಯಾವ ರೀತಿ ಪರಿಣಾಮ ಬೀರಬಹುದು? ಇದು ನಾವೆಲ್ಲರೂ ಗಂಭೀರವಾಗಿ ಆಲೋಚಿಸಬೇಕಾದ ವಿಷಯ.